ಘನ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಂತ. ಏಳನೇದಾಗಿ ಘನ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಂತ ಕೇಳ್ಯಾರ. ಇಲ್ಲಿ ಘನ ಸಿಲಿಂಡರ್ ಅಂತ ಬರಬಹುದು, ಶಂಕು ಅಂತ ಬರಬಹುದು, ಅನಂತರ ಗೋಳ ಅಂತ ಬರಬಹುದು. ಇದ್ರ ಮ್ಯಾಗಿಂದು ಈ ರೀತಿಯಾಗಿ ಒಂದು ಪ್ರಶ್ನೆ ಇರ್ತದೆ. ಇವಾಗ ಕೇಳಿದ್ದು ಘನ ಸಿಲಿಂಡರ್ ಅಂತ ಹೇಳ್ಯಾರ. Option A two pi R H, option B pi R L, C two pi R bracket R plus H, D pi R bracket R plus L ಅಂತ. ಈ ರೀತಿಯಾಗಿ ನಾಲ್ಕು ಆಪ್ಷನ್ಸ್ ಅದಾವ. ಇದರಲ್ಲಿ ಸರಿಯಾದದ್ದು ಸಿ, ಅಂದ್ರ two pi R bracket R plus H ಅಂತ. Two pi R bracket R plus H, C ಹಾಕಿ ಇಷ್ಟೆಲ್ಲ ಬರೀಬೇಕು. ಎಂಟು, ಹದಿಮೂರು sine theta equal to five ಅಂತ ಕೊಟ್ರವರು. ಹದಿಮೂರು sine theta equal to five. Sine ಥೀಟಾದ ಬೆಲೆ ಬೇಕು ನಿಮಗೆ. ಸೈನ್ ಥೀಟಾದ ಬೆಲೆ ಬೇಕು ಅಂದ್ರ ಸೈನ್ ಥೀಟಾ ಅಂತ ಬರೆದು ಐದಕ್ಕ ಹದಿಮೂರರಿಂದ ಭಾಗಿಸ್ಬೇಕು. ಹದಿಮೂರರಿಂದ ಇದರದ್ದು ಕೋಶಕ್ ಥೀಟಾ ಕೇಳ್ಯಾರ ಅವ್ರು. ಸೈನ್ ಥೀಟಾಕ ಅಪೋಸಿಟ್ ಕೋಶಕ್ ಥೀಟಾ, ಹೌದಿಲ್ಲ? ಹಾಗಾದ್ರ ಕೋಶಕ್ ಥೀಟಾದ ಬೆಲೆ ಎಷ್ಟಾಗ್ತದ ಅಂದ್ರ ಐದು ಅಪಾನ್ ಹದಿಮೂರು ಇದ್ದಿದ್ದು ಹದಿಮೂರು ಅಪಾನ್ ಐದು ಆಗುತ್ತೆ. ಹಾಗಾದ್ರ ಆಪ್ಷನ್ ಯಾವ್ದು ಸರಿ ಆಗ್ತದಲ್ಲಿ? ಬಿ ಆಪ್ಷನ್ ಸರಿ. ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇವು ಎಂಟು ಇರ್ತಾವ, ಒಂದು ಎಂಟು ಎಂಟು ಎಂಟು. ಪಿ ಆಫ್ ಎಕ್ಸ್ ವೈ ಅಂತ ಕೊಟ್ಟಾರ. ಇದರ ಮೂಲ ಬಿಂದುವಿನಿಂದ ಇರುವ ದೂರವೆಷ್ಟು? ಮೂಲ ಬಿಂದು ಅಂತ ಕೇಳಿಲ್ಲ ನಿಮಗ, ಮೂಲ ಬಿಂದುವಿನಿಂದ ಅಂತ ಕೇಳ. ಮೂಲ ಬಿಂದುವಿನಿಂದ ಇರುವ ದೂರ, ಇವು ಪಾಯಿಂಟ್, ಇವು ಬಿಂದುಗಳಿವು, ನಿರ್ದೇಶಾಂಕಗಳು ಮೂರು ಎರಡು ನಾಲ್ಕು ಏಳು ಹಿಂಗ್ ಬರೀತಿರಲ್ಲ ಇವು. ಅದು ದೂರ ಎಷ್ಟು? ಮೂಲ ಬಿಂದುವಿನಿಂದ ಇರುವ ದೂರ ಎಷ್ಟು ಅಂತ ಕೇಳಿದ್ರ ಡಿ ಈಕ್ವಲ್ ಟು ಇದರದ್ದು ವರ್ಗ ಬರುತ್ತೆ, ಆ ನಂತರ ಇದರದ್ದು ವರ್ಗ ಬರುತ್ತೆ. ಅಂದ್ರ ದೂರ ಕಂಡುಹಿಡಿಯತಕ್ಕಂಥ ಸೂತ್ರ, ಮೂಲ ಬಿಂದುವಿನಿಂದ ಕೊಟ್ಟಿರ್ತಕ್ಕಂಥ ನಿರ್ದೇಶಾಂಕಗಳು ಎಷ್ಟು ದೂರ ಅದಾವ ಅಂತ ಕಂಡುಹಿಡಿಬೇಕಾದ್ರ D equal to root of X square plus Y square ಅಂತ. ಸ ಅ ಅಂತ ಕೇಳ್ಯಾರ. ಹತ್ತನೇ ಪ್ರಶ್ನೆ, ಹನ್ನೆರಡು ಮತ್ತು ಹದಿನಾರರ ಮ ಸ ಅ ಮಹತ್ತಮ ಸಾಮಾನ್ಯ ಅಪವರ್ತನ ಕಂಡು ಹಿಡಿಯಿರಿ. ಇದೇ ಇಂಗ್ಲಿಷ್ ಮೀಡಿಯಂದವರಿಗೆ ಲ ಸ ಅ ಅಂತ ಕೇಳ್ಯಾರ ಅವ್ರಿಗೆ. ನಿಮಗ ಮ ಸ ಅದ, ಅವರಿಗೆ ಲ ಸ ಅ. ನಿಮಗ ಮ ಸ ಎಷ್ಟು ಬರುತ್ತೆ ನೋಡೋಣ. ಹನ್ನೆರಡು ಅಂತ ಕೊಟ್ಟಾರ. ಇದರ ಅವಿಭಾಜ್ಯ ಅಪವರ್ತನಗಳು ಬರ್ಕೋಬೇಕು.
ಎರಡೆರಡ್ಲೆ ನಾಲ್ಕೈತು, ನಾಲ್ಕು ಮೂರ್ಲೆ ಹನ್ನೆರಡು ಐತು, ಹನ್ನೆರಡು. ಇವು ಅವಿಭಾಜ್ಯ ಅಪವರ್ತನಗಳು. ಹದಿನಾರು ತಗೊಂಡಾಗ ಎರಡ ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು ಐತು. ಹದಿನಾರರ ಅವಿಭಾಜ್ಯ ಅಪವರ್ತನಗಳು, ಹನ್ನೆರಡರದ್ದು ಅವಿಭಾಜ್ಯ ಅಪವರ್ತನಗಳು. ಇಲ್ಲಿ ಮಸ ಕೇಳಿದ್ರ ಮಸ ಅ ಅಂತ ಕೇಳ್ಯಾರ ನಿಮ್ಗೆ, ಹೌದಲ್ಲ? ಇದ್ರಾಗನು ಇರ್ಬೇಕು, ಇದ್ರಾಗನು ಇರ್ಬೇಕು. ಇಲ್ಲಿ ಎರಡದ, ಇದ್ರಾಗನು ಎರಡದ, ಎರಡು. ಇದ್ರಾಗನು ಎರಡದ, ಇದ್ರಾಗನು ಎರಡದ, ಎರಡು. ಸಾಮಾನ್ಯ ಅಪವರ್ತನ ಎರಡರಾಗೂ ಇರ್ಬೇಕು. ಮೂರು ಇದ್ರಾಗಿಲ್ಲ, ಇದು ಬರಲ್ಲ. ಇದು ಎರಡು ಹೆಚ್ಚಿಗೆ ಅದ, ಇದ್ರಾಗ ಇಲ್ಲ ಇನ್ನೊಂದು, ಇದು ಬಿಡೋದು. ಇಲ್ಲೊಂದ್ ಎರಡದ, ಇನ್ನೊಂದ್ ಎರಡು ಇಲ್ಲ. ಹಾಗಾದ್ರ ಎರಡು ಎರಡ್ಲೆ ನಾಲ್ಕು, ಮಸ ಎಷ್ಟಾಗತ್ತೆ ಅಂದ್ರ ನಾಲ್ಕು ಆಗತ್ತೆ. ಇದರದೇ ಅಕಸ್ಮಾತ್ ಲಸ ಕೇಳಿದ್ರ ನೆನಪಿಟ್ಟುಕೋರಿ, ಲಸ ಕೇಳಿದ್ರ ಇವು ಅಷ್ಟು ಬರೀಬೇಕು. ಇವು ಎರಡು ಎರಡು ಮೂರು, ಎರಡು ಎರಡು ಮೂರು. ಇನ್ನ ಕೆಳಗಿನ ಸಲ ಬರ್ಬೇಕು. ಒಂದ್ ಸಲ ಎರಡದ ಬರ್ದೇವಿ, ಮತ್ತೊಂದ್ ಎರಡದ ಅದನ್ನು ಬರ್ದೇವಿ, ಇನ್ನೊಂದ್ ಎರಡದ ಬರ್ದಿಲ್ಲ, ಬರೀಬೇಕು. ಮತ್ತೊಂದು ಸಲ ಎರಡದ ಇದೊಂದು ಬರೀಬೇಕು. ಹಾಗಾದ್ರ ಎರಡೆರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲೆ ನಲವತ್ತೆಂಟು. ಲಸ ಕೇಳಿದ್ರ ನಲವತ್ತೆಂಟು ಬರುತ್ತೆ, ಮಸ ಕೇಳಿದ್ರ ನಾಲ್ಕು ಬರುತ್ತೆ. ನಿಮಗ ಮಸ ಕೇಳ್ಯಾರ ನಾಲ್ಕು ಬರ್ತದ, ಅವ್ರಿಗೆ ಲಸ ಕೇಳ್ಯಾರ ನಲವತ್ತೆಂಟು ಅಂತ ಬರುತ್ತೆ. ಹನ್ನೊಂದನೇದ್ದು ಸಮಾಂತರ ಶ್ರೇಣಿಯ ಮೊದಲ ಪದ ಎ. ಮೊದಲ ಪದ ಕೊಟ್ರ ನಿಮ್ಗೆ ಎ ಅಂತ, ಅದರದ್ದು ಕೊನೆಯ ಪದ ಕೊಟ್ರು, ಲಾಸ್ಟ್ ಟರ್ಮ್ ಅಂತ ಕೊಟ್ರು ಅವ್ರು, ಕೊನೆಯ ಪದ ಎ ಎನ್ ಅಂತ ಕೊಟ್ರು. ಆದಾಗ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಮೊದಲ ಪದ ಎ, ಕೊನೆಯ ಪದ ಎ ಎನ್ ಆದಾಗ S N equal to N upon two bracket A plus A N ಅಂತ ಬರೀಬೇಕು. ಒಂದು ಶಂಕು ಅದ, ಮೊದಲಿಲ್ಲೊಂದು ಶಂಕು ರೆಡಿ ಮಾಡ್ಕೊಳ್ಳೋಣ ಅಂದ್ರ ಗೊತ್ತಾಗತ್ತೆ ನಿಮ್ಗೆ. ಇದು ಶಂಕು, ಶಂಕುವಿನ ನೇರ ಎತ್ತರ ಅಂದ್ರ ಇದು, ಇದು ಶಂಕುವಿನ ನೇರ ಎತ್ತರ ನಾಲ್ಕು ಸೆಂಟಿಮೀಟರ್. ಅದರ ಪಾದದ ತ್ರಿಜ್ಯ ಇಲ್ಲಿನಿಂದ ಇಲ್ಲಿ ತನಕ ಅದರ ಪಾದದ ತ್ರಿಜ್ಯ ಎಷ್ಟು? ಮೂರು ಸೆಂಟಿಮೀಟರ್. ಇದರದ್ದು ಓರೆ ಎತ್ತರ ಕೇಳ್ತಾರ ಅವ್ರು, ಎಲ್ ಅಂತ, ಸ್ಲ್ಯಾಂಟ್ ಹೈಟ್ ಅಂತ ಹೇಳ್ತೀವಿ. ಎಲ್ ಕಂಡು ಹಿಡಿಬೇಕು ಅಂದ್ರ L equal to root of H square ಅಂತ ಬರುತ್ತೆ. ಎಚ್ ಅಂದ್ರ ನೇರ ಎತ್ತರ ಪ್ಲಸ್ ಆರ್ ಸ್ಕ್ವೇರ್ ಅಂತ ಬರುತ್ತದೆ. ಹಾಗಾದ್ರ ಎಚ್ ಅಂದ್ರ ನಾಲ್ಕು ಅಂತ ಕೊಟ್ರ, ನಾಲ್ಕರ ವರ್ಗ. ತ್ರಿಜ್ಯ ಮೂರು ಕೊಟ್ರ, ಮೂರರ ವರ್ಗ. ನಾಲ್ಕರ ವರ್ಗ ಅಂದ್ರ ಎಷ್ಟಾಗತ್ತೆ? ಹದಿನಾರು ಆಗ್ತದೆ. ಮೂರರ ವರ್ಗ ಅಂದ್ರೆ ಎಷ್ಟಾಯ್ತು? ಒಂಬತ್ತಾಯ್ತು. ಹದಿನಾರು ಒಂಬತ್ತು ಕೂಡಿಸಿದ್ರೆ ಎಷ್ಟಾಗತ್ತೆ? ಇಪ್ಪತ್ತೈದು ಆಗ್ತದೆ. ಹದಿನಾರರ ಒಂಬತ್ತು ಕೂಡಿಸಿದ್ರೆ ಎಷ್ಟು? ಇಪ್ಪತ್ತೈದು. ಇಪ್ಪತ್ತೈದರ ವರ್ಗಮೂಲ ಎಷ್ಟು ಬರ್ತದ? ಐದು ಸೆಂಟಿಮೀಟರ್. ಹಾಗಾದ್ರೆ ಶಂಕುವಿನ ಓರೆ ಎತ್ತರ, ಶಂಕುವಿನ ಓರೆ ಎತ್ತರ ಎಷ್ಟು ಸೆಂಟಿಮೀಟರ್ ಆಗುತ್ತೆ? ಐದು ಸೆಂಟಿಮೀಟರ್. ಪಿ ಆಫ್ ಎಕ್ಸ್ ಕೊಟ್ಟು ಹದಿಮೂರನೇದ್ದು P of X X square minus two X minus ಹದಿನೈದು. ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಕೇಳ್ಯಾರ, ಹೌದಲ್ಲ? ಎ ಒನ್ ಅಥವಾ ಎ ಅಂತ ಬರ್ಕೋರಿ. ಎದ ಬೆಲೆ ಒಂದು, ಬಿದ ಬೆಲೆ ಮೈನಸ್ ಎರಡು, ಸಿದ ಬೆಲೆ ಮೈನಸ್ ಹದಿನೈದು. ಇಷ್ಟು. ಇದರಲ್ಲಿ ಶೂನ್ಯತೆಗಳ ಮೊತ್ತ ಅಂತ ಒಂದು ಬರ್ತದ, ಶೂನ್ಯತೆಗಳ ಗುಣಲಬ್ಧ ಅಂತ ಒಂದು ಬರುತ್ತೆ. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋದು ಅಲ್ಫಾ ಪ್ಲಸ್ ಬೀಟಾ ಅಂತ ಬರುತ್ತೆ ಸೂತ್ರ. ಶೂನ್ಯತೆಗಳ ಮೊತ್ತ ಅಂದ್ರ ಮೈನಸ್ ಬಿ ಅಪಾನ್ ಎ ಅಂತ ಬರುತ್ತದೆ. ಶೂನ್ಯತೆಗಳ ಗುಣಲಬ್ಧ ಅಂದ್ರ ಸಿ ಅಪಾನ್ ಎ ಬರ್ತದೆ. ಮೊತ್ತ ಅಂದ್ರ ಮೈನಸ್ ಬಿ ಅಪಾನ್ ಎ ಬರುತ್ತೆ. ಇದು ಮೈನಸ್ಕ್ಕ ಮೈನಸ್, ಬಿದ ಬೆಲೆ ಎಷ್ಟು ಇರ್ತದ ಅದು ಇಲ್ಲಿ ಬರೀಬೇಕು. ಮೈನಸ್ ಎರಡು, ಅದು ಮೈನಸ್ ಎರಡು. ಎದ ಬೆಲೆ ಒಂದು, ಹಾಗಾದ್ರ ಮೈನಸ್ ಮೈನಸ್ ಏನಾಗತ್ತೆ? ಪ್ಲಸ್ ಆಯ್ತು. ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡಕ್ಕ ಎರಡು. ಶೂನ್ಯತೆಗಳ ಮೊತ್ತ ಎಷ್ಟಾಗತ್ತೆ? ಎರಡಾಗ್ತದೆ. ಹದಿನಾಲ್ಕನೇದು ಕೊಟ್ಟಿದ್ದು ವರ್ಗ ಸಮೀಕರಣದ ಶೋಧಕ, ಇದು ಡಿಸ್ಕ್ರಿಮಿನೆಂಟ್, ಇದು ಅಂದ್ರ ಶೋಧಕ. B square minus four A C equal to zero ಕೊಟ್ರ ನಿಮಗ್ ಕೇಳಿದ್ದ ಈಗ B square minus four A C equal to zero. ಇದು ಮೂರು ರೀತಿ ಬರಿತೀವಿ. ಇನ್ನೊಂದು ಹೆಂಗಂದ್ರ B square minus four A C greater than zero ಬರಿತೀವಿ. ಇನ್ನೊಂದು ಹೆಂಗ್ ಬರಿತೀವಿ ಅಂದ್ರ B square minus four A C less than zero ಅಂತ ಬರೀತೀವಿ. ಇದು ಇವಾಗ ಕೇಳ್ಯಾರ ನಿಮ್ಗೆ, ನಾಳೆಗೆ ಇದನ್ನು ಕೇಳ್ಬಹುದು ಅಥವಾ ಇದನ್ನು ಕೇಳ್ಬಹುದು. ಈಗ ಈಕ್ವಲ್ ಟು ಜೀರೋ ಇತ್ತಂದ್ರ ವಾಸ್ತವ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳು ಮತ್ತು ಮೂಲಗಳು ಏನಾಗಿರ್ತಾವಂದ್ರ ಬೇರೆ ಬೇರೆಯಾಗಿರುತ್ತವೆ ಅಲ್ಲ. ಅಂದ್ರ ಮೂಲಗಳು ಇಲ್ಲಿ ಬೇರೆ ಬೇರೆ ಆಗ್ತಾವ, ಮೂಲಗಳೇನಾಗ್ತಾವ ಇಲ್ಲಿ ಸಮನಾಗಿರುತ್ತವೆ. ಯಾವಾಗ ಯಾವಾಗ ಆ ಈಕ್ವಲ್ ಟು ಜೀರೋ ಇದ್ದಾಗ, ಈಕ್ವಲ್ ಟು ಜೀರೋ ಇತ್ತಲ್ಲ, ಅವಾಗ ಮೂಲಗಳು ಏನಾಗಿರ್ತಾವಲ್ಲಿ ಸಮನಾಗಿರ್ತಾವ. ಇನ್ನ ಇದು ಕೇಳಿದ್ರ ಇದೇ ಬರುತ್ತೆ, ವಾಸ್ತವ ಸಂಖ್ಯೆಗಳು ಮತ್ತು ಇಲ್ಲೇನಾಗಿರ್ತಾವ ಬೇರೆ ಬೇರೆ. ಗ್ರೇಟರ್ ದೆನ್ ಜೀರೋ ಇತ್ತಂದ್ರ ಬೇರೆ ಬೇರೆ ಆಗಿರುತ್ತವೆ ಅಂತ ಬರೀಬೇಕು. ಲೆಸ್ ದೆನ್ ಜೀರೋ ಇತ್ತಂದ್ರ ಸಮ್ಮಿಶ್ರವಾಗಿರುತ್ತವೆ ಅಥವಾ ಊಹಾ ಸಂಖ್ಯೆಗಳು ಅಂತ ಬರೀತೀವಿ. ನಿಮಗ್ ಕೇಳಿದ್ದು B square minus four A C equal to zero ಕೊಟ್ರ ಮೂಲ ಉತ್ತರ ಏನಾಗಿರ್ತದ? ವಾಸ್ತವ ಸಂಖ್ಯೆಗಳಾಗಿರ್ತವ ಮತ್ತು ಅವು ಏನಾಗಿರ್ತಾವ ಅಲ್ಲಿ ಸಮನಾಗಿರುತ್ತವೆ ಅಂತ. A one X plus B one Y plus C one equal to zero ಮತ್ತು A two X plus B two Y plus C two equal to zero. ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರ ಹೊಂದಿಲ್ಲ ಅಂತ ಹೇಳ್ತಾನ, ಯಾವುದೋ ಉತ್ತರ ಇಲ್ಲ ಅಂತ. ಪರಿಹಾರ ಇದ್ದಿದ್ದಿಲ್ಲ ಅಂದ್ರ ಸಹಗುಣಕಗಳ ನಡುವಿನ ಸಂಬಂಧ ಹೆಂಗಿರುತ್ತೆ ಅಂದ್ರ A one upon A two equal to B one upon B two not equal to C one upon C two ಇರ್ತದೆ. ಈ ರೀತಿಯಾಗಿತ್ತು ಅಂದ್ರ ಎರಡು ರೇಖೆಗಳು ಏನಾಗಿರ್ತಾವ? ಸಮಾಂತರವಾಗಿರ್ತಾವ. ರೇಖೆಗಳು ಸಮಾಂತರವಾಗಿರುತ್ತವೆ ಅಂತ ಬರೀಬೇಕು. ಅವೆರಡು ರೇಖೆಗಳು ಸಮಾಂತರ, ಉತ್ತರ ಇದ್ದಿಲ್ಲ ಅಂದ್ರ ಸಮಾಂತರ ಇರ್ತಾವ. ಹದಿನಾರನೇದು, ಕೊಟ್ಟಿರುವ ಆಕೃತಿಯಲ್ಲಿ ಅಂದ್ರ ಇದು ಚಿತ್ರದಲ್ಲಿ ಎ ಒ ಬಿ ನೂರ ಹತ್ತು ಕೋನ ಎ ಒ ಬಿ ನೂರ ಹತ್ತು ಆಗುವಂತೆ ಓ ಕೇಂದ್ರವುಳ್ಳ ವೃತ್ತಕ್ಕೆ ಎ ಪಿ ಮತ್ತು ಬಿ ಪಿ, ಎ ಪಿ ಮತ್ತು ಬಿ ಪಿ ಇವೆರಡು ಸ್ಪರ್ಶಕಗಳು. ಹಾಗಾದರೆ ಕೋನ ಎ ಪಿ ಬಿ ಅಂದ್ರ ಈ ಕೋನ ಎ ಪಿ ಬಿ ಅದರ ಅಳತೆ ಕಂಡು ಹಿಡಿಯಿರಿ ಅಂತ ಹೇಳ್ಯಾರ. ಇಲ್ಲಿ ಈ ಕೋನ ಇದು ಕೂಡ್ಸೋರ ನೂರ ಎಂಬತ್ತಾಗಬೇಕು, ಹೌದಲ್ಲ? ಹಾಗಾದ್ರ ಕೋನ ಎ ಪಿ ಬಿ ಎಷ್ಟಾಗುತ್ತೆ ಇಲ್ಲಿ ಅಂದ್ರ ನೂರ ಎಂಬತ್ತರಾಗ ನೂರ ಹತ್ತು ಕಳಿಬೇಕು. ಇದು ಇದು ಸೇರ್ಸ ನೂರ ಎಂಬತ್ತು, ನೂರ ಹತ್ತು ಕೊಟ್ರಲ್ಲ, ನೂರ ಹತ್ತು ಕಳೀರಿ, ಎಷ್ಟು ಡಿಗ್ರಿ ಆಗ್ತದಲ್ಲಿ? ಎಪ್ಪತ್ತು ಡಿಗ್ರಿ. ಕೋನ ಎ ಪಿ ಬಿ ಎಪ್ಪತ್ತು ಡಿಗ್ರಿ.
ಎರಡು ಐದು ಎಂಟು ಡ್ಯಾಶ್ ಡ್ಯಾಶ್. ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳು? ಹದಿನಾಲ್ಕು ಪದ. ಅಂದ್ರ ಎ ಎರಡು, ಹೌದಾ? ಡಿ ಅದ, ಐದರಾಗ ಎರಡು ಕಳೀರಿ, ಮೂರು. ಎನ್ನದ ಬೆಲೆ ಕೊಟ್ರ ಅವರು ಹದಿನಾಲ್ಕು. ಹದಿನಾಲ್ಕು ಪದಗಳ ಮೊತ್ತ ಎಷ್ಟು ಅಂತ ಕೇಳ್ಯಾರ. ಇಲ್ಲಿ S N equal to N upon two ಸೂತ್ರ ಬರೀಬೇಕು. Two A plus N minus ಒಂದು ಡಿ, ಇದು ಫಾರ್ಮುಲಾ, ಇದು ಸೂತ್ರ. ಎಸ್ ಹದಿನಾಲ್ಕು, ಎನ್ನದ ಬೆಲೆ ಹದಿನಾಲ್ಕು ಅಪಾನ್ ಎರಡು, ಎರಡು ಎದ ಬೆಲೆ ಎರಡು ಪ್ಲಸ್ ಎನ್ನದ ಬೆಲೆ ಹದಿನಾಲ್ಕು ಮೈನಸ್ ಒಂದು, ಡಿದ ಬೆಲೆ ಎಷ್ಟು? ಮೂರು. ಎರಡು ಒಂದಲೆ ಎರಡ, ಏಳಲೆ ಏಳು, ಎರಡೆರಡ್ಲೆ ನಾಲ್ಕು, ಹದಿನಾಲ್ಕರಾಗ ಒಂದು ಕಳೀರಿ ಹದಿಮೂರು, ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು, ಏಳಕ್ಕ ಏಳು, ಮೂವತ್ತೊಂಬತ್ತು ಏಳು ಕೂಡಿಸ್ರಿ ನಲವತ್ತ ಮೂರು, ನಲವತ್ಮೂರಕ್ಕ ಏಳಕ್ಕ ಗುಣಿಸ್ಬೇಕು, ಮುಗೀತು. ಏಳು ಮೂರ್ಲೆ ಇಪ್ಪತ್ತೊಂದ, ಎರಡು ಬರುತ್ತೆ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಮೂವತ್ತೈತು, ಅಂದ್ರ ಮೂರ್ನೂರ ಒಂದು. ಏನಿದು? ಹದಿನಾಲ್ಕು ಪದಗಳ ಮೊತ್ತ. ಹದಿನಾಲ್ಕು ಪದಗಳ ಮೊತ್ತ ಎಷ್ಟಾಗತ್ತೆ? ಮೂರ್ನೂರ ಒಂದಾಗತ್ತೆ.